ನೆಲವೆಲ್ಲ ಬಾಯಾರಿ ಜಲವನ್ನು ಬಯಸಿದೆ ಮಳೆಯನ್ನು ಸುರಿಸೋ ಮಳೆರಾಯ, ಮಳೆಯನ್ನು ಸುರಿಸೋ ಮಳೆರಾಯ. ನೆಲವೆಲ್ಲ ಬಾಯಾರಿ ಜಲವನ್ನು ಬಯಸಿದೆ ಮಳೆಯನ್ನು ಸುರಿಸೋ ಮಳೆರಾಯ, ಮಳೆಯನ್ನು ಸುರಿಸೋ ಮಳೆರಾಯ, ಮಳೆಯನ್ನು ಸುರಿಸೋ ಮಳೆರಾಯ. ಕಪ್ಪೆಯ ಮದುವೆಯ ತಪ್ಪದೆ ಮಾಡುವರೊಪ್ಪಾದಿ ಮುಗುದ ಜನರೆಲ್ಲ, ಒಪ್ಪದಿ ಮುಗುದ ಜನರೆಲ್ಲ. ಸರಿಯುವ ಮೋಡವೇ ಸುರಿಸೊಮ್ಮೆ ಬರಿಸವ ಕರುಣೆಯ ತೋರೋ ವರುಣನೇ, ಕರುಣೆಯ ತೋರೋ ವರುಣನೇ, ಕರುಣೆಯ ತೋರೋ ವರುಣನೇ. ನೆಲವೆಲ್ಲ ಬಾಯಾರಿ ಜಲವನ್ನು ಬಯಸಿದೆ ಮಳೆಯನ್ನು ಸುರಿಸೋ ಮಳೆರಾಯ, ಮಳೆಯನ್ನು ಸುರಿಸೋ ಮಳೆರಾಯ. ಹನಿ ನಾಲ್ಕು ಬಿದ್ದರೆ ಮನಸ್ಸಿಗೆ ಸೊಗವಿಲ್ಲ ಘನವಾದ ಸೋನೆ ಬಾ ಬೇಗ, ಘನವಾದ ಸೋನೆ ಬಾ ಬೇಗ. ಕರಿದಾದ ಮೇಘವು ಸುರಿಸಲು ವರ್ಷವ ಹರಿಯುತ್ತ ನೀರು ತೊರೆಯಾಗಿ, ಹರಿಯುತ್ತ ನೀರು ತೊರೆಯಾಗಿ, ಹರಿಯುತ್ತ ನೀರು ತೊರೆಯಾಗಿ. ನೆಲವೆಲ್ಲ ಬಾಯಾರಿ ಜಲವನ್ನು ಬಯಸಿದೆ ಮಳೆಯನ್ನು ಸುರಿಸೋ ಮಳೆರಾಯ, ಮಳೆಯನ್ನು ಸುರಿಸೋ ಮಳೆರಾಯ. ನೆನವರು ಚಿಣ್ಣರು ಹನಿಮಳೆ ಬಂದಾಗ ಮನಸ್ಸಿಗೆ ಸೊಗಸು ಮಳೆ ಹಬ್ಬ, ಮನಸ್ಸಿಗೆ ಸೊಗಸು ಮಳೆ ಹಬ್ಬ. ತಪವನು ಗೈವರು ತಪನದಿ ಬೇಯುತ ಹಪಹಪಿಸುತ್ತ ಜನರೆಲ್ಲ, ಹಪಹಪಿಸುತ್ತ ಜನರೆಲ್ಲ, ಹಪಹಪಿಸುತ್ತ ಜನರೆಲ್ಲ. ನೆಲವೆಲ್ಲ ಬಾಯಾರಿ ಜಲವನ್ನು ಬಯಸಿದೆ ಮಳೆಯನ್ನು ಸುರಿಸೋ ಮಳೆರಾಯ, ಮಳೆಯನ್ನು ಸುರಿಸೋ ಮಳೆರಾಯ, ಮಳೆಯನ್ನು ಸುರಿಸೋ ಮಳೆರಾಯ.